ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತು ನಮ್ಮ ಗಿಡದಲ್ಲೇ ಪಾಟಲ್ಲಿ ಎರಡು ಹೂವನ ಬಿಟ್ಟಿತ್ತು. ಸೊ ಆ್ಯಕ್ಚುಲಿ ಮೂರು ಹೂವು ಬಿಟ್ಟಿತ್ತು, ಅದರಲ್ಲಿ ಎರಡನ್ನ ಕಿತ್ಕೊಡ್ತಾ ಇದ್ದೀನಿ. ಬೆಳಿಗ್ಗೆನೇ ಪೂಜೆ ಮಾಡೋಣ ಅಂತ. ಸೊ ಇವತ್ತು ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡ್ತಾ ಇದ್ದೀನಿ. ಪಾಟಲ್ಲೇ ಇರೋ ಹೂವನ ಕಿತ್ತು ದೇವ್ರಿಗೆ ಮುಡಿಸಿ ಪೂಜೆ ಮಾಡೋದು ಎಷ್ಟು ಖುಷಿಯಾಗಿರುತ್ತಲ್ಲ, ನಾವೇ ಬೆಳೆದಿರೋದು ಅಂತ. ಸೊ ಹಾಗಾಗಿ ಹೇಗೂ ರೋಸ್ ಹೂವು ಬಿಟ್ಟಿದೆಯಲ್ಲ, ಒಂದು ಆರೆಂಜು ಒಂದು ಪಿಂಕು ಎರಡನ್ನೂ ಕಿತ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಪೂಜೆ ಮಾಡೋದಕ್ಕೆ ಬಾಳೆಹಣ್ಣ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದೇನಪ್ಪ ಇದು ಬನೆ ಬಾಳೆ ಗೊನೆನೇ ತಂದಿಟ್ಕೊಂಡ್ಬಿಟ್ಟಿದ್ದಾರೆ ಅಂತ ಇದ್ದೀರಾ? ಹೌದು, ಅಮ್ಮವ್ರ ಮನೇಲಿ ಬಾಳೆ ತೋಟ ಇದೆ. ಸೊ ಹಾಗಾಗಿ ನಮ್ಮಮ್ಮ ಊರಿಗೆ ಹೋದಾಗೆಲ್ಲ ಈ ಥರದೊಂದು ಚಿಕ್ಕ ಚಿಕ್ಕ ಗೊನೆನ ಹಣ್ಣು ಮಾಡಿ ಕೊಟ್ಟು ಕಳಿಸ್ತಾ ಇರ್ತಾರೆ. ಮಕ್ಕಳಿದಾರಲ್ಲ, ಸೊ ಅವ್ರಿಗೆ ಕೊಡು, ಕಟ್ ಮಾಡಿ ಆಮೇಲೆ ರಸಾಯನ ಮಾಡಿಕೊಡು, ಜ್ಯೂಸ್ ಎಲ್ಲ ಮಾಡಿಕೊಡು ಅಂತ. ಬೆಂಗಳೂರಲ್ಲಿದ್ದಾಗ ಸ್ವಲ್ಪ ಕಮ್ಮಿ, ಇವಾಗ ಹತ್ರದಲ್ಲೇ ಇದೀವಲ್ವಾ, ಬಾಳೆಹಣ್ಣು, ಸೊಪ್ಪು, ಹಾಲು, ಮೊಸರು ಈ ಥರದ್ದೆಲ್ಲ ಊರಿಗೆ ಹೋದಾಗ ಕಳಿಸ್ತಾರೆ. ಇವತ್ತು ಬಾಳೆಹಣ್ಣನ್ನ ಕೊಟ್ಟು ಕಳಿಸಿದ್ರು. ಇವಾಗ ಪೂಜೆ ಮಾಡೋದಕ್ಕೂ ಬೇಕು ಅಂತ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಬೇಗ ಎದ್ದು ಎಲ್ಲ ಒರೆಸಿ ಗುಡಿಸಿ ತಲೆಗೆ ಸ್ನಾನ ಮಾಡಿ ಬೇಗನೆ ಪೂಜೆ ಮಾಡ್ತಾ ಇದ್ದೀನಿ. ಆಸ್ಪತ್ರೆಗೆ ಹೋಗಬೇಕು, ಹರ್ಷನಿಗೆ ಸ್ವಲ್ಪ ಹುಷಾರಿಲ್ಲ, ಹಂಗಾಗಿ ಅವನ್ನ ಕರ್ಕೊಂಡು ಹೋಗೋಣ ಅಂತ ಪೂಜೆ ಮಾಡ್ತಾ ಇದ್ದೀನಿ. ನನಗೆ ಮನೆಯಲ್ಲಿರೋ ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡಿ ಆಚೆ ಹೋದರೆ ಒಂಥರ ಖುಷಿ, ಇಲ್ಲ ಅಂದರೆ ಆಸ್ಪತ್ರೆಗೆ ಹೋಗಿ ಬಂದಾದಮೇಲೆಲ್ಲ, ಹೊರಗಡೆ ಹೋಗಿ ಬಂದಾದಮೇಲೆ ಸಾಮಾನ್ಯ ಯಾವ ಕೆಲಸ ಮಾಡೋದಕ್ಕೂ ಮೂಡಿರಲ್ಲ. ಹಾಗಾಗಿ ಫಸ್ಟು ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ಪೂಜೆ ಮಾಡಿ ಹೋಗೋಣ ಅಂತ ಇವಾಗ ಪೂಜೆ ಮಾಡಿ ರೆಡಿ ಆಗಬೇಕು.
ಹರ್ಷನಿಗೆ ಸಿಕ್ಕಾಪಟ್ಟೆ ಹಲ್ನೋವಾಗಿ ಅವನಂತೂ ತುಂಬ ಅಳ್ತಾ ಇದ್ದಾನೆ ರಾತ್ರಿಯೆಲ್ಲ. ಹಾಗಾಗಿ ಅವನಿಗೊಂದು ಹೋಮ್ ರೆಮಿಡಿನ ಮಾಡ್ತಾ ಇದ್ದೀನಿ. ಪುದೀನ ಮತ್ತು ಕಲ್ಲುಪ್ಪು ಎರಡನ್ನೂ ಚೆನ್ನಾಗಿ ಕುಟ್ಕೊಳ್ಬೇಕು. ಸೊ ನೋಡಿ, ನಾನಿಲ್ಲಿ ಒಂದು ಸ್ಟೀಲ್ ಪ್ಲೇಟ್ ಮೇಲೆ ಹಾಕ್ಕೊಂಡು ಕುಟ್ಕೊಳ್ತಾ ಇದ್ದೀನಿ. ಈ ಥರ ಹಾಕಿ ಚೆನ್ನಾಗಿ ನೈವಾಗಿ ಅದು ಸ್ವಲ್ಪ ಪೇಸ್ಟ್ ಥರ ಆಗಬೇಕು. ಹಂಗೆ ಕುಟ್ಕೊಂಡು ಎಲ್ಲಿ ಹಲ್ಲು ನೋವಿರುತ್ತೋ ಅಲ್ಲಿಗೆ ನಾನು ಇಡ್ತಾ ಇದ್ದೀನಿ ಇದನ್ನು. ಈ ಟಿಪ್ಪು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ತುಂಬ ಅಳ್ತಾ ಇದ್ದ. ಸೊ ಇದು ಇಟ್ಟಿದ್ದು ಒಂದು ಅರ್ಧ ಗಂಟೆಗೇ ಅವನು ಸ್ವಲ್ಪ ಕಮ್ಮಿ ಆಯಿತು ಅಂತ ಹೇಳ್ದ. ಸೊ ನೋಡಿ, ಈ ಥರ ಎಲ್ಲಿ ಅಲ್ಲಿ ಅವನಿಗೆ ನೋವ್ತಾ ಇರುತ್ತೋ ಮಕ್ಕಳಿಗೆ, ದೊಡ್ಡೋರು ನಾವು ಮಾಡ್ಕೊಳ್ಬೋದು, ಮಕ್ಕಳು ಮಾಡ್ಬೋದು. ಸೊ ಈ ಥರ ಉಂಡೆ ಥರ ಮಾಡಿ ಹಿಂಗೆ ಕಟ್ಟಿ ಸೊ ಒಂದು ಐದು ನಿಮಿಷ ಆ ಕಚ್ಬಿಟ್ಟು ಹಾಗೇ ನೀರನ್ನ ಹಾಗೆ ಸೋರಿಸ್ಬೇಕು, ಇಲ್ಲ ನೀರನ್ನ ಹಾಗೆ ನುಂಗ್ಕೊಂಡ್ರೆ ಏನೂ ಆಗಲ್ಲ. ಮಿಂಟಲ್ವಾ, ತುಂಬಾ ಒಳ್ಳೆಯದು. ಸೊ ಆದಷ್ಟು ಬೇಗ ಕಮ್ಮಿ ಆಗುತ್ತೆ, ರಿಲೀಫ್ ಆಗುತ್ತೆ ನಿಜವಾಗ್ಲೂ. ಪೂಜೆ ಎಲ್ಲ ಮುಗಿಸಿ ಟಿಫನ್ ತಿಂದು ನಾನು ಕೂಡ ರೆಡಿಯಾದೆ. ಆ್ಯಕ್ಚುಲಿ ಅವನಿಗೆ ಹಲ್ಲು ನೋವಂತೂ ತುಂಬ ಜಾಸ್ತಿ ಆಗಿದೆ. ರಾತ್ರಿ ಎಲ್ಲ ಅಳ್ತಾನೇ ಇದ್ದ, ತುಂಬ ನೋವು ಇದೆಯಂತೆ, ಉಳ್ಕಲ್ಲಾಗಿದೆ. ಎಷ್ಟು ಹೇಳಿದ್ರೂ ಕೇಳಲ್ಲ. ಸೊ ಮಕ್ಳನ್ನ ಕಂಟ್ರೋಲ್ ಮಾಡೋದು, ಈ ಚಾಕ್ಲೇಟ್ಸು, ಕ್ರೀಮ್, ಬಿಸ್ಕೆಟ್ಸು ಇದನ್ನೆಲ್ಲ ತಿಂದು ಮಾಡ್ಕೊಂಬಿಟ್ಟಿದ್ದಾನೆ. ಆದರೆ ಆಮೇಲೆ ಹಲ್ಲು ನೋವು ಅಂತ ನೋ ಏನು ತಿನ್ನೋದಕ್ಕೂ ಆಗ್ತಾಯಿಲ್ಲ. ಹೋಗಿ ಅದು ಹೋಲಾದಂಗೆ ಆಗಿದೆ, ಎರಡೂ ಸೈಡು ಅವನಿಗೆ ಉಳ್ಕಲ್ಲಾಗ್ಬಿಟ್ಟಿದೆ. ಹಾಗಾಗಿ ಇವತ್ತು ಸ್ಕೂಲಿಗೆ ರಜೆ ಹಾಕ್ಸಿದ್ದೀನಿ. ಇವಾಗ ಡೆಂಟಲ್ ಹತ್ರ ಕರ್ಕೊಂಡು ಹೋಗೋಣ ಅಂತ. ನನ್ನ ಫ್ರೆಂಡು ಒಬ್ಬರು ಸಜೆಸ್ಟ್ ಮಾಡಿದ್ರು, ಶ್ರವಣಬೆಳಗೊಳದಲ್ಲಿ ಒಬ್ಬರು ಲಂಡನ್ನಿಂದ ಲಂಡನ್ ರಿಟರ್ನ್ ಅಂತೆ, ತುಂಬ ಚೆನ್ನಾಗಿ ನೋಡ್ತಾರೆ, ಹೋಗಿ ಹೋಗ್ಬಿಟ್ಟು ಬಾ, ಕರ್ಕೊಂಡು ಹೋಗು ಅಂತ. ಹಾಗಾಗಿ ಇಬ್ಬರು ಹೊರಟಿದ್ದೀವಿ, ನಾನು ಹರ್ಷ ಇಬ್ಬರು ಟೂ ವೀಲರಲ್ಲೇ ಹೋಗೋಣ ಅಂತ. ಹಸ್ಬೆಂಡಿಗೆ ಆಫೀಸ್ ಇರೋದ್ರಿಂದ ನಾವೇ ಹೊರಟಿದ್ದೀವಿ ಹೋಗೋಣ ಅಂತ. ಈಗ ಮನೆಯಿಂದ ರೆಡಿಯಾಗಿ ಹೊರಟಿದ್ದೀವಿ, ಇಬ್ಬರು ಹೋಗಿ ಬರೋಣ ಅಂತ. ಮಳೆ ಬೇರೆ ಬರ್ತಾ ಇದೆ, ಲೈಟಾಗಿ ಸೋನೆ ಮಳೆ ಸ್ಟಾರ್ಟ್ ಆಗಿದೆ. ಏನು ಮಾಡೋಕ್ಕಾಗಲ್ಲ, ಹೋಗಬೇಕು. ಅದು ಸಾಟರ್ಡೆ ಸಂಡೇಸು ಅವ್ರು ರಜಾ ಇರ್ತಾರಂತೆ, ಹಂಗಾಗಿ ಸಾಟರ್ಡೆ ಆಗಿದ್ದರೆ ಅವರಪ್ಪ ಕರ್ಕೊಂಡು ಹೋಗ್ತಾಯಿದ್ರು. ಸೊ ಕಾರಲ್ಲೇ ಹೋಗಿ ಬರ್ಬೋದಾಗಿತ್ತು. ಇವತ್ತು ನಾವಿಬ್ಬರೇ ಹೋಗ್ತಾ ಇದ್ದೀವಿ. ಅವ್ನಿಗೆ ರಜಾ ಮಾಡಿಸಿದ್ದೀನಿ, ಹಂಗಾಗಿ ಕರ್ಕೊಂಡೋಗಿ ವಾಪಸ್ ಬಂದ್ಬಿಡೋಣ ಬೇಗ ಅಂತ ಹೊರಟಿದ್ದೀವಿ. ಇಬ್ಬರು ಇವಾಗ ಹೋಗ್ತಾ ಇದ್ದೀವಿ. ಮಕ್ಳಿಗೇನಾರು ಹುಷಾರಿಲ್ಲ ಅಂದರೆ ನಮಗೆ ಏನೋ ಆಗೋಗೈತೆ ಅಂತ ಆ ಥರ ಫೀಲ್ ಆಗುತ್ತೆ. ಸೊ ಎಲ್ಲ ಅಮ್ಮಂದಿರಿಗೂ ಆಗೋ ಥರ ನನಗೂ ಆಗ್ತಾ ಇದೆ. ಪಾಪ ನಿದ್ದೆ ಮಾಡಿಲ್ಲ ಅವನು ರಾತ್ರಿ ಎಲ್ಲ. ಅಟ್ಲಿ ಆ್ಯಕ್ಚುಲಿ ಸ್ಯಾಟರ್ಡೆ ಹೋಗೋಣ ಬಿಡು ಅಂತ ಸುಮ್ಮನೆ ಆಗಿದ್ರು ಅವರಪ್ಪ, ನಾನು ಬರ್ತೀನಿ ಬಿಡು ಕರ್ಕೊಂಡು ಹೋಗ್ತೀನಿ ಅಂತ ಅಂದರು. ಬಟ್ ಸಿಕ್ಕಾಪಟ್ಟೆ ರಾತ್ರಿ ಎಲ್ಲ ನಿದ್ದೆ ಮಾಡೋದಕ್ಕಾಗಿಲ್ಲ, ಅವನಿಗೆ ಪೇಯ್ನ್ ಜಾಸ್ತಿ ಇತ್ತಂತೆ. ಆ ಹೋಮ್ ರೆಮಿಡಿ ಮಾಡಿದೆ, ತುಂಬಾ ಸ್ವಲ್ಪ ಬೇಗ ಒಂದು ಅರ್ಧ ಗಂಟೆಲೆಲ್ಲ ಕಮ್ಮಿ ಆಯಿತು ಅಂತ ಅಂದ. ನಿಜವಾಗ್ಲೂ ಆಮೇಲೆ ಸ್ವಲ್ಪ ನಿದ್ದೆ ಮಾಡ್ದ. ಪುದೀನ ಮತ್ತು ಆ ಕಲ್ಲುಪ್ಪನ್ನ ಕುಟ್ಟಿ ನಾನು ಆ ಎಲ್ಲಿ ನೋವಿದೆಯೋ ಅದೇ ಜಾಗದಲ್ಲಿ ಇಟ್ಟಿದ್ದೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ವರ್ಕ್ ಆಯಿತು ಅಂತ ಹೇಳ್ಬೋದು. ಆಮೇಲೆ ಸ್ವಲ್ಪ ನಿದ್ದೆ ಮಾಡ್ದ. ಅದಕ್ಕೆ ಮುಂಚೆ ಅಳ್ತಾನೇ ಇದ್ದ, ತುಂಬ ಪಟಪಟ ಅಂತ. ಹಲ್ಲು ನೋವನ್ನ ತಡೆಯೋದಕ್ಕಾಗಲ್ಲ, ನನಗೂ ಎಷ್ಟೊಂದು ಸತಿ ಆಗಿತ್ತು. ಸೊ ಹಾಗಾಗಿ ನಾನು ಇಲ್ಲ ಇಲ್ಲ ಹಲ್ಲು ನೋವು ಬಂದರೆ ತಡ್ಕೊಳಕ್ಕಾಗಲ್ಲ, ಸೊ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಇಬ್ಬರು ಬೈಕ್ ರೈಡ್ ಮಾಡ್ತಾಯಿದ್ದೀವಿ. ಕೂಲಾಗಿದೆ ವೆದರು, ಒಂದು ಸ್ವಲ್ಪ ತುಂತುರು ಮಳೆ ಕೂಡ ಬರ್ತಾಯಿದೆ, ಚೆನ್ನಾಗಿದೆ.
ಆಸ್ಪತ್ರೆ ಒಳಗಡೆ ಎಲ್ಲ ನಂಗೆ ವೀಡಿಯೋ ತಗೊಳ್ಳೋದಕ್ಕಾಗಲಿಲ್ಲ. ಸೊ ಹಾಗಾಗಿ ತೊಗೊಳ್ಳಿಲ್ಲ, ಸಿಕ್ಕಾಪಟ್ಟೆ ಜನ ಇದ್ದರು. ಸೊ ಈಗ ಮುಗಿಸ್ಕೊಂಡು ಮನೆಗೆ ಹೊರಟಿದ್ದೀವಿ. ಒಂದು ತ್ರೀ ಅವರ್ಸ್ ಆಯಿತು ಬಂದು ಟೋಕನ್ ಎಲ್ಲ ತೊಗೊಂಡು. ಸೊ ಅಲ್ಲೇ ವೆಯ್ಟ್ ಮಾಡಿ ಫಿಲ್ಲಿಂಗ್ ಎಲ್ಲ ಮಾಡಿದ್ರು. ಅವನಿಗೂ ಫಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡು ತುಂಬ ಪೇಯ್ನ್ ಆಗ್ತಾ ಇದೆಯಂತೆ, ನೋವ್ತಾ ಇದೆ ಅಂತ ಹೇಳ್ತಾ ಇದ್ದ. ಈಗ ಮನೆಗೆ ಹೊರಟಿದ್ದೀನಿ. ಸೊ ಮನೆಗೆ ಹೋಗ್ತಾ ಇದ್ದೀವಿ.
ಓಕೆ, ಹಾಸ್ಪಿಟ್ಲಿಂದ ಬಂದು ಸ್ವಲ್ಪ ನಿದ್ದೆ ಮಾಡಿದೆ, ನಾನು ನಿದ್ದೆ ಮಾಡಿದೆ. ಆ್ಯಕ್ಚುಲಿ ಅವನಿಗೆ ಟೀತ್ ಹತ್ರ ಫಿಲ್ಲಿಂಗ್ ಮಾಡಿಸಿದ್ದೀನಲ್ಲ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಕೊರೆದು ಎಲ್ಲ ಮಾಡಿದ್ದಾರೆ. ಹಂಗಾಗಿ ಅವನಿಗೆ ಸಿಕ್ಕಾಪಟ್ಟೆ ನೋವ್ತಾ ಇದೆ ಅಂತ ಹರ್ಷ ಕೂಡ ಮಲ್ಕೊಂಡ. ನಾನು ಬಂದು ಸ್ವಲ್ಪ ಮಳೆ ಬರ್ತಾಯಿತ್ತು, ಲೈಟಾಗಿ ಸೋನೆ ಮಳೆ ಬರ್ತಾಯಿತ್ತು, ಚಳಿ ಆಗ್ತಾಯಿತ್ತು. ನಾನು ಅವನ ಜೊತೆ ಸುಮ್ಮನೆ ಮಲ್ಕೊಂಬಿಟ್ಟಿದ್ದೆ. ಇವಾಗ ಎದ್ದೆ. ಆ್ಯಕ್ಚುಲಿ ಸೊ ನನ್ನ ಫ್ರೆಂಡು ಸಜೆಸ್ಟ್ ಮಾಡಿದ್ಲು ಅಂತ ಹೋಗಿದ್ವಿ ನಾವು, ಹೋಗೆಲ್ಲ ಮುಗಿಸ್ಕೊಂಡು ಬಂದ್ವಿ. ಈಗ ನಮ್ಮ ತಮ್ಮನ ಮಗಳು ಫಂಕ್ಷನಲ್ಲಿ ನಾನೊಂದು ಮುತ್ತಿಂದು ಡಾಲರ್ ಮತ್ತು ಮುತ್ತಿಂದು ಸರಾನ ಹಾಕ್ಕೊಂಡಿದ್ದೆ. ತುಂಬ ಜನ ಕೇಳ್ತಾ ಇದ್ರಿ ಅದ್ರದ್ದು ಡಿಸೈನ್ಸ್ ತೋರಿಸಿ ಮತ್ತು ಅದು ಹೊಸದಾ ಅಂತ. ಹೌದು, ಅದು ಮತ್ತು ಇನ್ನೊಂದು ಓಲೆ ಎರಡನ್ನೂ ಹೊಸದಾಗಿ ಇವಾಗ ತೊಗೊಂಡಿದ್ದೀನಿ. ಸೊ ತೋರಿಸ್ತೀನಿ. ಮೊದಲಿಗೆ ಓಲೆ ತೋರಿಸ್ತೀನಿ. ಆ್ಯಕ್ಚುಲಿ ಈ ಓಲೆನ ನಾನು ಮಾಡಿಸ್ಕೊಂಡೆ ಇವಾಗ ಇವಾಗ ಅಂದರೆ ಒನ್ ಮಂತ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಒನ್ ಮಂತ್ ಆಯಿತು. ಈ ಥರ ನನಗೆ ಒಂದು ಬಿಗ್ ಸೈಜಲ್ಲಿ ಓಲೆ ತೊಗೋಬೇಕು ಅಂತ ತುಂಬ ದಿನದಿಂದ ನಂಗೆ ಆಸೆ ಇತ್ತು, ಹಾಗಾಗಿ ತೊಗೊಂಡೆ. ಸೊ ಇದು ಕಾಣಿಸ್ತಾ ಇದೆಯಾ ಅಂತ ಗೊತ್ತಿಲ್ಲ ಕ್ಲಿಯರಾಗಿ ನೋಡಿ, ಈ ಥರ ಇದೆ ದೊಡ್ಡದಾಗಿ. ನನಗೆ ಸ್ವಲ್ಪ ಈ ಥರ ಬಿಗ್ ಬಿಗ್ ಓಲೆಗಳಂದರೆ ತುಂಬ ಇಷ್ಟ. ಆರ್ಟಿಫಿಷಿಯಲ್ ಎಲ್ಲ ಸ್ವಲ್ಪ ಕಮ್ಮಿ ನಾನು ಹಾಕ್ಕೊಳ್ಳೋದು, ಹಂಗಾಗಿ ನನಗೆ ಈ ಥರದ್ದು ತುಂಬ ಇಷ್ಟ ಆಯಿತು. ತುಂಬ ದಿನದಿಂದ ತೊಗೋಬೇಕು ಅಂತಿದ್ದೆ ನಾನು. ಇದು ಇದ್ರದ್ದು ಡಿಸೈನ್ನ ಕೊಟ್ಟು ಸೊ ಮಾಡೋದಕ್ಕೆ ಹೇಳಿದ್ದೆ ಅವರಿಗೆ, ಇದೇ ಥರ ಬೇಕು, ಇದೇ ಥರ ಬರಬೇಕು ಅಂತ. ಸೊ ಹಾಗಾಗಿ ಇದನ್ನು ಮಾಡಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಸ್ಯಾರಿಗೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನನ್ನ ಫೇಸ್ ಸ್ವಲ್ಪ ಅಗ್ಲವಾಗಿರೋದ್ರಿಂದ ನನಗೆ ಈ ಥರದ್ದೆಲ್ಲ ಓಲೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಇದನ್ನು ತೊಗೊಂಡು ಮಾಡಿಸ್ಕೊಂಡೆ. ಸೊ ಇದು ನನ್ನ ಇಯರಿಂಗು ಇವಾಗ ಮಾಡಿಸ್ಕೊಂಡಿದ್ದು. ಇದು ಬಂದು ಲೈಟ್ ವೆಯ್ಟು, ತುಂಬ ಏನು ವೆಯ್ಟ್ ಇಲ್ಲ. ಇದು ಏಯ್ಟ್ ಆ್ಯಂಡ್ ಹಾಫ್ ಗ್ರಾಮ್ ಏನೋ ಇದೆ. ಸೊ ತುಂಬ ಲೈಟ್ ವೆಯ್ಟ್ ಇದೆ. ಆಮೇಲೆ ಹಿಂದೆಗಡೆ ಇದನ್ನು ನೋಡಿ, ತಿರ್ಪಾನ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಾನು ಯಾವ ಥರ ಡಿಸೈನ್ನ ಅವ್ರಿಗೆ ಸೆಂಡ್ ಮಾಡಿದ್ನೋ ಅದೇ ಥರ ಓಲೆನ ನೀಟಾಗಿ ಮಾಡಿಕೊಟ್ರು. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಇದು ನನಗೆ ಸಾಮಾನ್ಯವಾಗಿ ನನಗೆ ದೊಡ್ಡ ಓಲೆಗಳು ಇಷ್ಟ ಆಗತ್ತೆ, ಅದರಲ್ಲಿ ಇದು ಒಂದು, ಇದನ್ನೊಂದು ಮಾಡಿಸ್ಕೊಂಡೆ. ಇದಕ್ಕೆ ಪೇರ್ ಆಗಲಿ ಅಂತ ನಾನು ನನ್ನ ಹತ್ರ ಒಂದು ಹಳೇದು ನೆಕ್ಲೆಸ್ ಇತ್ತು. ಸೊ ಹಳೆ ನೆಕ್ಲೆಸ್ನ ಕೊಟ್ಟು ಇವಾಗ ಆ ಡಾಲರ್ನ ಮಾಡಿಸಿದ್ದೀನಿ. ತೋರಿಸ್ತೀನಿ ನಿಮಗೆ ಅದು ಯಾವ ಥರ.
ಇದು ನನ್ನ ಮುತ್ತಿನ ಹಾರ. ಸೊ ಇದು ಆ್ಯಕ್ಚುಲಿ ಈ ಪರ್ಲ್ ಬಗ್ಗೆ ಫಸ್ಟ್ ಹೇಳ್ತೀನಿ. ಈ ಪರ್ಲ್ ಏನಪ್ಪ ಅಂದರೆ ಇದು ಪ್ಯೂರ್ ಮುತ್ತು. ನನ್ನ ಬ್ರದರು, ನನ್ನ ಕಸಿನ್ ಬ್ರದರ್ ಒಬ್ಬ ಹೈದ್ರಾಬಾದಲ್ಲಿದ್ದ ಫಸ್ಟು, ಅವನು ಇವಾಗ ಲಂಡನಲ್ಲಿದ್ದಾನೆ, ನವೀನ್ ಅಂತ. ಅವನು ಹೈದ್ರಾಬಾದಲ್ಲಿದ್ದಾಗ ನಾನು ಅವನ ಹತ್ರ ಇದನ್ನು ತರಿಸಿದ್ದೆ. ಸೊ ಇಡೀ ಫ್ಯಾಮಿಲಿ ಎಲ್ಲರೂ ತುಂಬ, ನಮ್ಮ ಆಂಟಿ, ನಮ್ಮ ತಂಗಿ ಎಲ್ಲರೂ ತರಿಸಿದ್ವಿ. ಹಂಗಾಗಿ ನಾನು ಇದನ್ನು ವೈಟ್ ಪರ್ಲ್ನ ತರಿಸಿದ್ದೆ. ಅದು ಹಾಗೇ ಇಟ್ಕೊಂಡಿದ್ದೆ ನಾನು, ಏನು ಇದನ್ನು ಯಾವ ಥರ ಮಾಡೋದು ಅಂತ ಐಡಿಯಾನೂ ಗೊತ್ತಾಗ್ತಿರ್ಲಿಲ್ಲ, ಹಾಗೇ ಇಟ್ಕೊಂಡಿದ್ದೆ. ಸೊ ಇದಕ್ಕೆ ಮ್ಯಾಚ್ ಆಗತ್ತೆ ಅಂತ ಇವಾಗ ನಾನು ಈ ಡಾಲರ್ನ ಮಾಡಿಸ್ಕೊಂಡೆ. ನನ್ನ ಹತ್ರ ಒಂದು ಓಲ್ಡ್ ನೆಕ್ಲೆಸ್ ಇತ್ತು, ಅದನ್ನು ಕೊಟ್ಟು ಇವಾಗ ನಾನು ಈ ಡಾಲರ್ನ ಮಾಡಿಸ್ಕೊಂಡೆ. ಈ ಡಾಲರ್ದು ಬಂದು ಈ ಪೆಂಡೆಂಟ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಸ್ಕ್ರೀನ್ಶಾಟ್ ತೊಗೊಂಡು ನಾನು ಜ್ಯುವೆಲರಿ ಶಾಪ್ ಅವ್ರಿಗೆ ಕಳಿಸಿದ್ದೆ. ಸೊ ಅವರು ಸೇಮ್ ನಾನು ಯಾವ ಥರ ಕಳಿಸಿದ್ದೀನಿ ಅದೇ ಥರ ಮಾಡಿಕೊಟ್ರು, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಕಾಶಾ ಡಿಸೈನ್ಸ್ ಅಂತ ಇದು ಈ ಥರ ಇದೆ. ಇಲ್ಲಿ ಸೊ ಗಂಡ್ಬೇರುಂಡ ಕಾಣಿಸ್ತಾ ಇದೆಯಾ ಇಲ್ಲಿ. ಆಮೇಲೆ ಇಲ್ಲಿ ಎರಡೂ ಸೈಡು ಪಿಕಾಕ್ ಬಂದಿದೆ. ಎರಡು ಪಿಕಾಕು ಮಧ್ಯದಲ್ಲಿ ಚಕ್ರ ಥರ ಈ ಥರ ಇದೆ. ಇದು ಬಂದು ಗಂಡ್ಬೇರುಂಡ. ಆಮೇಲೆ ಇಲ್ಲಿ ಬೀಡ್ಸ್ ಬಂದು ಬೇರೆ ಕಲರ್, ಇದು ರೂಬಿ ಜೇಡ ಎಲ್ಲ ಇತ್ತು. ಬಟ್ ನಾನು ಇದು ಓಲೆಗೆ ಮ್ಯಾಚ್ ಆಗತ್ತೆ ಅಂತ ನಾನೇನು ಮಾಡಿದ್ದೀನಿ, ಇಲ್ಲಿ ಈ ಪರ್ಲ್ದು ಯಾವುದು ಬೇಡ, ಇಲ್ಲಿ ಬರೀ ಗುಂಡು ಗೋಲ್ಡಲ್ಲೇ ಇರಲಿ, ಬೇರೆ ಕಲರ್ ಎಲ್ಲ ಯಾವುದು ಬೇಡ ಅಂತ ಈ ಗೋಲ್ಡಲ್ಲೇ ಮಾಡಿಸ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ ಅದು ಗ್ರೀನು ಮತ್ತು ಇದು ರೆಡ್, ರೂಬಿ ಮತ್ತು ಜೇಡ. ಆ ಓಲೆಲೂ ಇದೆ ರೂಬಿ ಜೇಡ, ಅದಕ್ಕೆ ಇದಕ್ಕೆ ಮ್ಯಾಚ್ ಆಗಲಿ ಅಂತ ರೂಬಿ ಜೇಡನ ಇದು ಮಾಡಿಸ್ಕೊಂಡಿದ್ದೀನಿ. ಇದು ಇದು ಬಂದು ರಿಮೂವಬಲು. ಸೊ ನಾನಿಲ್ಲಿ ತಿರ್ಪ ಥರ ಈ ಕೊಂಡಿ ಥರ ಮಾಡಿಸ್ಕೊಂಡಿದ್ದೀನಿ. ಈ ಥರ ಇದೆ, ನಮಗೆ ಬೇಕು ಅಂದಾಗ ಹಾಕ್ಕೊಳ್ಬೋದು, ಬೇಡ ಅಂದಾಗ ಈ ಥರ ರಿಮೂವ್ ಮಾಡ್ಬೋದು. ಈ ಥರದ್ದು ಇವಾಗೆಲ್ಲ ಸ್ವಲ್ಪ ಟ್ರೆಂಡು ಇದೇ ನಡೀತಾ ಇದೆ. ಆ್ಯಕ್ಚುಲಿ ನಾನಿವಾಗ ನೆಕ್ಸ್ಟು ಬ್ಯಾಂಗ್ಳೂರ್ಗೆ ಹೋಗ್ಬೇಕು ಅಂತ ಇದ್ದೀನಿ. ಹೋದಾಗ ಗ್ರೀನು, ರೆಡ್ಡು, ಆಮೇಲೆ ಪಿಂಕು, ಪರ್ಪಲ್ ಆ ಥರದ್ದೊಂದಷ್ಟು ಬೀಡ್ಸ್ ತೊಗೊಂಡು ಈ ಥರ ಹಾರಗಳನ್ನ ಮಾಡ್ಕೊಂಬಿಡೋದು. ನಮಗೆ ಬೇ ಯಾವ್ಯಾವ ಡ್ರೆಸ್ಸಿಗೆ ಕಲರು ಮ ಇಲ್ಲಾಂದರೆ ಸ್ಯಾರಿ ಮ್ಯಾಚಿಂಗಿಗೆ ಆ ಥರ ಬೀಡ್ಸ್ನ ಚೇಂಜ್ ಮಾಡಿಕೊಂಡು ಹಾಕ್ಕೊಳ್ಬೋದು. ಅದಕ್ಕೋಸ್ಕರನೇ ನಾನು ಅವರಿಗೆ ಜ್ಯುವೆಲರಿ ಶಾಪ್ ಅವ್ರಿಗೆ ಹೇಳಿ ಈ ಥರ ಇಲ್ಲಿ ಎರಡೂ ಸೈಡು ಕೊಂಡಿ ಥರ ಮಾಡಿಸಿ ಈ ಥರ ಕೊಂಡಿ ಮಾಡಿಸ್ಕೊಂಡಿದ್ದೀನಿ. ಇದಕ್ಕೆ ಬೇರೆ ಚೇಂಜ್ ಮಾಡಿ ಹಾಕ್ಕೊಳ್ಳಿಕ್ಕೆ ಅಂತಲೇ ಈ ಥರದ್ದು ಡಾಲರ್ ಇದು ಮುತ್ತಿಂದು ನನ್ನ ಹತ್ರ ಇತ್ತು ಅಂತ ಇದನ್ನು ಇವಾಗ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ನನ್ನ ಫ್ರೆಂಡ್ ಆಶಾ ಆಲ್ರೆಡಿ ಅವಳು ಮಾಡಿಸ್ಕೊಂಡಿದ್ದಾಳೆ, ಗ್ರೀನ್, ವೈಟ್ ಆ್ಯಂಡ್ ಮರೂನ್ ಅನಿಸುತ್ತೆ ಅವಳ ಹತ್ರ. ತ್ರೀ ಕಲರ್ಸ್ ಮಾಡಿಸ್ಕೊಂಡಿದ್ದಾಳೆ. ಅವಳು ನೋಡೇನೆ ನನಗೆ ಇಷ್ಟ ಆಗಿದ್ದು. ಈ ಥರ ಅವಳು ಸ್ಯಾರಿಗೆಲ್ಲ ಮ್ಯಾಚ್ ಮಾಡ್ಕೋತಾ ಇರ್ತಾಳೆ. ಯಾವ ಸ್ಯಾರಿ ಹಾಕ್ಕೊಳ್ತೀವಿ ಅವಾಗ ಆ ಥರ ಬೀಡ್ಸ್ನ ಚೇಂಜ್ ಮಾಡಿಕೊಂಡು ಡಾಲರ್ ಮಾತ್ರ ಅದೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಇದನ್ನು ಮಾಡಿಸ್ಕೊಂಡೆ. ಸೊ ನನಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ, ತುಂಬ ಚೆನ್ನಾಗೂ ಕಾಣಿಸುತ್ತೆ. ಇದೇ ನಾನು ನಮ್ಮ ತಮ್ಮನ ಮಗಳು ಫಂಕ್ಷನಿಗೆ ಹಾಕ್ಕೊಂಡಿದ್ದು ಆ ಓಲೆ ಮತ್ತು ಇದು. ಇದೊಂದು ಸಿಂಪಲಾಗಿ ಸ್ಯಾರಿಗೆ ಇದು ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ನನ್ನ ಮುತ್ತಿನ ಹಾರ, ಇದು ಒರಿಜಿನಲ್ ಮುತ್ತು, ಇದು ಹೈದ್ರಾಬಾದಿಂದ ತಗೊಂಡಿದ್ದು. ಇವಾಗ ನೆಕ್ಸ್ಟು ಇದಕ್ಕೆ ತೊಗೊಳ್ಬೇಕು. ರಾಜ ಮಾರ್ಕೆಟಿಗೆ ಹೋದರೆ ಎಲ್ಲ ಥರ ಪರ್ಲ್ಸ್ ಸಿಗತ್ತೆ. ಸೊ ಅದಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ನಾನು ನನ್ನ ಫ್ರೆಂಡ್ಸು. ಗೊತ್ತಿಲ್ಲ ಯಾವಾಗ ಹೋಗ್ತೀವೋ, ಹೋದರೆ ಗ್ಯಾರಂಟಿ ಅದರದ್ದು ವೀಡಿಯೋಸ್ ಎಲ್ಲ ಮಾಡ್ತೀನಿ, ಹೋಗಿ ಬರಬೇಕು. ಇದು ನನ್ನ ಮುತ್ತಿನ ಹಾರ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನಿಮ್ಗೇನಾದ್ರು ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಇದು ಗೋಲ್ಡ್ದು, ಇದ್ರ ವೆಯ್ಟ್ ಬಂದು ಹಾಂ ಟ್ವೆಂಟಿ ಗ್ರಾಮ್ ಇದೆ. ಟ್ವೆಂಟಿ ಗ್ರಾಮಿಗೆ ಸ್ವಲ್ಪ ಕಮ್ಮಿ ಇದೆ. ಸೊ ಇದು ಸೊ ಇವತ್ತು ಬೆಳಗ್ಗೆಯಿಂದ ಏನೇನೆಲ್ಲ ಆಯಿತು. ಸೊ ಆಸ್ಪತ್ರೆಗೆ ಹೋದೆ, ಬಂದೆ, ಒಂದು ಸ್ವಲ್ಪ ನಿದ್ದೆ ಮಾಡಿದೆ. ಇವಾಗ ಇದು ಡಿಸೈನ್ಸ್ನ ತೋರಿಸು, ತುಂಬ ಜನ ಪಾಪ ಕೇಳ್ತಾನೆ ಇದ್ರಿ ತೋರಿಸಿ ಅಂತ. ನನಗೆ ತೋರ್ಸೋದಕ್ಕೆ ಟೈಮ್ ಇರಲಿಲ್ಲ, ಹಂಗಾಗಿ ಇವತ್ತು ಸೊ ಇದ್ರದ್ದು ಡಿಸೈನ್ಸ್ ಎಲ್ಲ ತೋರಿಸ್ದೆ. ಸೊ ಇವತ್ತು ಇಷ್ಟ ಆಯಿತು. ವ್ಲಾಗ್ನ ಎಂಡ್ ಮಾಡೋ ಟೈಮು. ಅದರಲ್ಲೂ ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಈ ಗೋಲ್ಡ್ ರೇಟಲ್ಲಿ ನಿಜವಾಗ್ಲೂ ತಗೊಳ್ಳೋದೇ ಒಂದು ಕಷ್ಟ, ದೊಡ್ಡ ಇದು ಎಷ್ಟು ಜಾಸ್ತಿ ಆಗೋಯ್ತಲ್ವ. ನಾನು ಆ ಜ್ಯುವೆಲರಿ ಶಾಪರು ಕೇಳ್ತಾ ಇರ್ತೀನಿ, ಕಮ್ಮಿ ಆಗೋದೇ ಇಲ್ವೇನ್ರಿ, ಇಷ್ಟೊಂದು ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾ ಇದೆಯಲ್ಲ ಅಂತ. ಅವರು ಸಡನ್ ಅಂತ ಜಾಸ್ತಿ ಆಯಿತು, ಏನಕ್ಕೆ ಅಂತ ಹೆಂಗೆ ಕಮ್ಮಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಮೇಡಮ್, ಅವ್ರು ಜಾ ಕಮ್ಮಿ ಅಂತೂ ಆಗಲ್ಲ, ಜಾಸ್ತಿ ಅಂತೂ ಗ್ಯಾರಂಟಿ ಆಗತ್ತೆ ಅಂತ ಹೇಳ್ತಿರ್ತಾರೆ. ಸೊ ಇರೋ ಚಿನ್ನನ ಉಳಿಸ್ಕೊಂಡ್ರೆ ಸಾಕು. ಹಳೇದೊಂದು ನೆಕ್ಲೆಸ್ ನನ್ನ ಹತ್ರ ಇತ್ತು, ಹಂಗಾಗಿ ಅದು ನನಗೆ ಯಾಕೋ ಇಷ್ಟ ಆಗ್ತಾ ಇರಲಿಲ್ಲ, ಅದನ್ನು ಕೊಟ್ಟು ಈ ಹೊಸದನ್ನ ಮಾಡಿಸ್ಕೊಂಡೆ, ಮೇಲೊಂದು ಸ್ವಲ್ಪ ದುಡ್ಡೆಲ್ಲ ಕೊಟ್ಟು. ಸೊ ಇದು ಚೆನ್ನಾಗಿದೆ, ಹಾಕೊಂಡಾಗ ಎಲ್ಲರೂ ಅವತ್ತು ಫಂಕ್ಷನ್ ದಿನ ಹೇಳ್ತಾಯಿದ್ರು ನಮ್ಮ ಕಸಿನ್ಸ್ ಎಲ್ಲ, ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಇದಕ್ಕೆ ಪರ್ಲೆಲ್ಲ ಚೇಂಜ್ ಮಾಡಿ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಸಂಜೆ ಆಯಿತು, ಮಕ್ಕಳಿಗೆಲ್ಲ ಹಾಲು ಕಾಯಿಸ್ಕೊಟ್ಟು ಅವರಿಗೆ ಒಂದು ಸ್ವಲ್ಪ ಓದಿಸೋದಕ್ಕೆ ಕೂರಿಸ್ಬೇಕು. ಹರ್ಷ ಪಾಪ ಬೆಳಿಗ್ಗೆ ಸ್ಕೂಲ್ಗೂ ಹೋಗಿಲ್ವಲ್ಲ, ಹೋಮ್ವರ್ಕ್ ಎಲ್ಲ ಫೋನ್ ಮಾಡಿ ಅವ್ರ ಫ್ರೆಂಡ್ಸ್ ಹತ್ರ ಕಳಿಸ್ಕೊಳ್ಬೇಕು, ಹೇಳ್ಬೇಕು. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನಮಸ್ಕಾರ. Love you all. Thank you so much friends.